ಗುರುಗಳೇ, ಜ್ಯೋತಿಷ್ಯ ಶಾಸ್ತ್ರವನ್ನು ಹೇಗೆ ನಂಬೋದು? ಇದಕ್ಕೇನಾದರೂ ಚೆಕ್ ಪಾಯಿಂಟ್ ಚೆಕ್ ಲಿಸ್ಟ್ ಕೊಡೋದಕ್ಕೆ ಸಾಧ್ಯನಾ?
ಜ್ಯೋತಿಷ್ಯನು ನಾನು ಅರ್ಥ ಮಾಡ್ಕೊಳಕ್ಕೆ ಹೋದಾಗ ಫೇಲ್ ಆಗಿಬಿಟ್ಟೆ. ನಾವು ಹೋದ್ವಿ, ಅವ್ರೇನೋ ಹೇಳ್ಕೊಡ್ತಾಯಿದ್ರು, ಅವರು ಪಾಂಡಿತ್ಯ ಪ್ರದರ್ಶನ ಮಾಡ್ತಾಯಿದ್ರು. ಅಲ್ಲಿ ನನ್ನ ಜೊತೆಗೆ ಬಂದಿರೋರಿಗೆ ಸ್ವಲ್ಪ astrology ಗೊತ್ತಾಯಿತು, ಅವ್ರವ್ರ ಭಾಷೆ ಕ್ಯಾಕೋಫೋನಿಕ್ ಆಗಿತ್ತು, ನನಗೆ ಮಾತ್ರ ಅರ್ಥನೇ ಆಗಲಿಲ್ಲ. 2 ಅಟೆಂಪ್ಟಲ್ಲಿ astrology ಕಲಿತಾಗೂ ಕೂಡ ನನಗೆ ದುಡ್ಡು ಕಳ್ಕೊಂಡೆ ಹೊರತು astrology ಅಂತೂ ಕಲೀಲಿಲ್ಲ. ಕೊನೆಗೆ ಇದರ ಅವಶ್ಯಕತೆ ಗೊತ್ತಾಗಿ ಋಷಿಗಳಿಗೆ ಶರಣು ಹೊಂದಿ, ಅಂದರೆ ನನ್ನ ಗೋತ್ರದಲ್ಲಿ ಇರುವಂತಹ ಗೋತ್ರ ಋಷಿಗಳಿಗೂ astrology ಗೊತ್ತಿತ್ತು. ಸೊ ಹೀಗಾಗಿ ನನ್ನ ಗೋತ್ರ ಕೆಲಸ ಮಾಡುತ್ತೆ ಅನ್ನೋದಾದರೆ ಆ ಋಷಿಗಳ ನನಗೆ ಆ ಜ್ಞಾನ ಕೊಡಬೇಕು ಅಂತ ಹೇಳಿ ಪರಾಶರರು ಇರುವಂಥದ್ದೇನಿದೆ, ಅಂಗಿರಸ ನನ್ನ ಗೋತ್ರದ ಮಹಾಪುರುಷ ಆದ್ದರಿಂದ ಅಂಗಿರಸರ ಮೇಲೆ ಧ್ಯಾನವನ್ನು ಮಾಡಿ ಅವರು ಬೇಡ್ಕೊಂಡ್ಮೇಲೆ ಆಮೇಲೆ ಅದೇನೋ ದೈವವಶಾತು astrology ಅರ್ಥ ಆಗಕ್ಕೆ ಶುರು ಆಯಿತು. ಅರ್ಥ ಆಗಕ್ಕೆ ಶುರು ಆದಮೇಲೆ ಅದು ಜನಜೀವನ, ಸಾಮಾನ್ಯ ಜೀವನದಲ್ಲಿ ಅದು ಕಾಣಿಸೋದಕ್ಕೆ ಶುರು ಆಯಿತು. ಅದನ್ನು ಇನ್ನೊಬ್ಬರಿಗೆ ಹೇಳ್ಕೊಂಡಾಗ ಅವ್ರಿಗೂ ಹೌದಲ್ವಾ, this is working for me, ಅಥವಾ ಇದು ನಿಜ ಅಲ್ವಾ ಅಂತ ಅನ್ಸೋಕ್ಕೆ ಶುರು ಆಯಿತು. ಅಂದರೆ ನಮ್ಮ ಸಾಮಾನ್ಯ ಜ್ಞಾನಕ್ಕೆ ಅದು ಅರ್ಥ ಆಗದೆ ಇದ್ದರೆ ನಾವು ಅದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ. ಯಾವುದೇ ಜ್ಞಾನವನ್ನು ನಮ್ಮ ಸಾಮಾನ್ಯ ಜ್ಞಾನಕ್ಕೆ ತೆಗೆದುಕೊಂಡು ಬಂದೆ ಅಂದರೆ ನಮ್ಮ ಕಾಮನ್ ಸೆನ್ಸಿಗೆ ಅರ್ಥ ಆದರೆ ಅದು ಎಂಥ ಕ್ಲಿಷ್ಟವಾಗಿದ್ರೂ ಕೂಡ ನಮ್ಗೆ ಅರ್ಥ ಆಗುತ್ತೆ. ಕ್ಲಿಷ್ಟ ಯಾವಾಗ ಆಗುತ್ತೆ ಅಂತಂದರೆ ನಮ್ಮ ತಿಳಿಸೋನಿಗೆ ಆ ಎಬಿಲಿಟಿ ಇಲ್ಲ ಅಂತ. ಇಲ್ಲಾಂದರೆ ಪಾಣಿನಿಯ ವ್ಯಾಕರಣವನ್ನು ಕೂಡ ಸುಲಭವಾಗಿ ನಾವು ಕಲಿಬೋದು ಅನ್ನೋಂಥದ್ದು. ಸೊ ಅದಕ್ಕೆ ನಾನು ಕಂಡುಕೊಂಡಂತಹ ಮತ್ತು ಯೂನಿವರ್ಸಲ್ ಅಂಡರ್ಸ್ಟ್ಯಾಂಡಿಂಗ್ ಇರೋ astrology ಯ ಚೆಕ್ ಪಾಯಿಂಟ್ ಚೆಕ್ ಲಿಸ್ಟ್ಗಳು ನಿಮ್ಗೆ ಕೊಡ್ತೀನಿ. ಆದರೆ ನೀವೇನು ಮಾಡಬೇಕು, ನಿಮ್ಮದು ಯಾವುದು ರಾಶಿ ಅಂತ ಗೊತ್ತಿರಬೇಕು, ನಿಮ್ಮ ಮನೆಯವರದ್ದು ಯಾವುದು ರಾಶಿ ಅಂತ ಗೊತ್ತಿರಬೇಕು, ನಿಮ್ಮ ಕುಟುಂಬದಲ್ಲಿರೋರು ಯಾವ ರಾಶಿ ಅಂತ ಗೊತ್ತಿದ್ದರೆ ನಾನು ಹೇಳುವ ಮಾತನ್ನು ನೀವು check point check list verify ಮಾಡ್ಕೊಂಬಂದರೆ ಒಂದೆರಡು ಮೂರು ವಿಷಯ ವರ್ಕ್ ಆಯಿತು ಅಂದರೆ ಉಳಿದೆಲ್ಲವೂ ಕೂಡ ವರ್ಕ್ ಆಗುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಮೇಷರಾಶಿಯವರಿಗೆ ಒಂದು ಸಮಸ್ಯೆ ಇರುತ್ತೆ. ಮೇಷರಾಶಿಯವರ ಮೂಲ ಸಮಸ್ಯೆ ತಲೆಗೆ ಸಂಬಂಧಪಟ್ಟಿರೋದು. ತಲೆನೋವಿರುತ್ತೆ, ಮೈಗ್ರೇನ್ ಇರುತ್ತೆ, ಮತ್ತು ಭಾಳ ಸಿಂಪ್ಲಿಫೈಡ್ ಸೈನ್ಸ್ ಏನಂತಂದರೆ ಅವ್ರ ತಲೆ ಕೂದಲುಗಳು ಉದುರ್ತಾ ಇರುತ್ತೆ ಅಥವಾ ಕೂದಲು ಉದುರಿನ ಸಮಸ್ಯೆಗಳಿರುತ್ತೆ. ಈ ವೃಷಭ ರಾಶಿಯವರು ಯಾರೇ ಇದ್ರೆ ನೀವು ವೃಷಭ ರಾಶಿನ ಅಂತ ಕೇಳಿ, ಹೌದಂತಾರೆ, ನಿಮ್ಗೆ ENT problem ಇದೆಯಾ ಅಂತ ಕೇಳಿ. ಅಂದರೆ ಕಣ್ಣು, ಮೂಗು, ಗಂಟ್ಲು ಸಮಸ್ಯೆ ಇವ್ರಿಗೆ ಇದ್ದೇ ಇರುತ್ತೆ. ಆ ವೃಷಭ ರಾಶಿಯವ್ರಿಗೆ ಕಟ್ಟಿಟ್ಟ ಬುತ್ತಿ ಅದು. ಇಲ್ಲಾಂದರೆ ಅವ್ರ ಮುಖದಲ್ಲಿ ಕಪ್ಪಾಗಿರೋದು ಅಥವಾ ಮುಖದ ಕಳಹೀನತೆ, ಅವ್ರಿಗೆ ಸಮಸ್ಯೆ ಬಂದರೆ ಮುಖಕ್ಕೆ ಬರುತ್ತೆ.
ಇನ್ನು ನಮ್ಮ ಮಿಥುನ ರಾಶಿಯವರು ಕೇಳಿ ಎಷ್ಟು ಸಾರಿ ಕೈ ಮುರ್ಕೊಂಡ್ರಿ ಅಂತ. ಮಿಥುನ ರಾಶಿಯವರು ಸಾಮಾನ್ಯವಾಗಿ ಭಾಳಷ್ಟು ಸಾರಿ ಕೈ ಮುರ್ಕೊಂಡಿರ್ತಾರೆ, ಶೋಲ್ಡರ್ ಪ್ರಾಬ್ಲಮ್ ಇರುತ್ತೆ ಅವರಿಗೆ. ಮತ್ತು ಇವ್ರದ್ದು ಕಮ್ಯುನಿಕೇಷನ್ ತುಂಬ ಚೆನ್ನಾಗಿತ್ತಂದರೆ ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ವರ್ಸ್ಟ್ ಆಗಿರುತ್ತೆ. ಸೊ ಅದನ್ನು ನೀವು ಮತ್ತು ಅವರು ಇನ್ನೊಂದು ಚೆಕ್ ಪಾಯಿಂಟ್ ಏನಂದರೆ, ಮಿಥುನ ರಾಶಿಯವ್ರ ಜೊತೆ ಹೋಗ್ತಾ ಇದ್ರೆ ಅವ್ರು ಸುಮ್ಮನೆ ಹೋಗೋದಿಲ್ಲ, ನಿಮ್ಮನ್ನು ಅಂಟಿಸ್ಕೊಂಡು ಅಂಟಿಸ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಯಾರು ಒಬ್ಬರನ್ನ ಟಚ್ ಮಾಡ್ತಾನೆ ಇರಬೇಕು. ವಾಕಿಂಗ್ ಮಾಡ್ತಾಯಿದ್ರು ಕೂಡ ನಿಮ್ಮನ್ನು ಅಂಟ್ಕೊಂಡೇ ಹೋಗ್ತಾ ಇರ್ತಾರೆ. ನೀವು ಒಂದು ಕಡೆ ಕೂತ್ಕೊಂಡಿದ್ರೆ ಬಂದು ಅಲ್ಲಿ ಅಂಟ್ಕೊಂಡೇ ಕೂತ್ಕೋತಾ ಇರ್ತಾರೆ. ಇವರು ಮಿಥುನ ರಾಶಿಯವರು. ಕಟಕ ರಾಶಿಯವ್ರದ್ದು ಸಿಂಪ್ಲಿ ಸಿಸ್ಟಮ್ ಏನಪ್ಪ ಅಂತಂದರೆ, ಅವ್ರು ಸ್ವಲ್ಪ ವಕ್ರವಾಗಿ ನಡೀತಾರೆ. ನಮ್ಮ ರೆಬಲ್ ಸ್ಟಾರ್ ಅಂಬರೀಷರ ಥರ ನಡೀತಾ ಇರ್ತಾರೆ. ಏನೋ ಅವರು ನಡೆಯೋ ರೀತಿಯಲ್ಲಿ ವಕ್ರ ಇರುತ್ತೆ, ಸಾಮಾನ್ಯವಾಗಿ ನಡೆಯೋ ಥರ ಅವ್ರು ನಡೆಯೋದಿಲ್ಲ. ಆಮೇಲೆ ತುಂಬ ಫ್ಯಾಮಿಲಿ ಓರಿಯೆಂಟೆಡ್ ಇರ್ತಾರೆ. ನೀವೇನು ಹೇಳಿದ್ರು ಡಿಫೆಂಡಿಂಗ್ ಸಿಸ್ಟಮ್ ಇರುತ್ತೆ. ಅವ್ರು ಯಾರ ಬಗ್ಗೆನೂ ಹೇಳಿ ಡಿಫೆಂಡ್ ಮಾಡ್ಕೋತಾನೆ ಇರ್ತಾರೆ. ಈ ಸ್ವಭಾವ ಇದ್ದರೆ ಅವರು ನೀವು ಕೇಳಬೇಕು ಕಟಕ ರಾಶಿಯವರು ಕರ್ಕ ರಾಶಿಯವರು ಅಂತ, ಹೌದಾ ಅಂತ. ಇನ್ನು ಸಿಂಹ ರಾಶಿಯವರು, ನಿಮ್ಮ ಮನೇಲಿ ಸಿಂಹ ರಾಶಿಯವರು ಇದ್ದರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಕೋಪಿಷ್ಟ್ರು, ಮುಖದ ಮೇಲೆ ಕೋಪ ಇರುತ್ತೆ, ಕಮಾಂಡಿಂಗ್ ನೇಚರು. ಸಿಂಹರಾಶಿ ಕೆಲಸದಮ್ಮ ಆದ್ಲೂ ಕೂಡ ಅವಳೇ ಕಮಾಂಡ್ ಮಾಡ್ಕೊಂಡೇ ಬರ್ತಾ ಇರ್ತಾಳೆ ನಿಮ್ಮ ಮನೇಲಿ, ನಿಮ್ಮ ಕಮಾಂಡ್ ಅಂತ ತೆಗೆದುಕೊಳ್ಳಲ್ಲ. ಸೊ ಸಿಂಹರಾಶಿಯ ತಂದೆ ತಾಯಿ ಇದ್ದರೆ ಅವರಿಗೆ ಗೆಸ್ಟ್ಗಳು ಇಷ್ಟಪಡಲ್ಲ. ಅವ್ರ ಗೆಸ್ಟ್ಗಳು ಬಂದರೆ 5 ನಿಮಿಷಕ್ಕೆ ಬಿಟ್ಟು ಹೋಗಿ ಅಂತ ಹೇಳ್ತಾ ಇರ್ತಾರೆ, ಹೇಳಬಾರ್ದನ್ನು ಹೇಳ್ತಾ ಇರ್ತಾರೆ. ಸೊ ಒಂಥರ they create ಒಂಥರ ಪೇಚಾಟದ ಸಿಚುವೇಶನ್ ಕ್ರಿಯೇಟ್ ಮಾಡ್ತಾರೆ. ಇವರಿಗೆ ಕೋಪ ತುಂಬ ಜಾಸ್ತಿ, ಸ್ವಲ್ಪ ಹಾರ್ಟ್ ರಿಲೇಟೆಡ್ ಸಮಸ್ಯೆಗಳಲ್ಲಿ ಅವರು ಇರ್ತಾರೆ. ಮತ್ತು ಗೌರ್ಮೆಂಟ್ ಜಾಬಲ್ಲಿ ಸಿಂಹರಾಶಿಯವರು 90% ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ. ಸೊ ಗೌರ್ಮೆಂಟ್ ರಿಲೇಟೆಡ್ ಕಾಂಟ್ರಾಕ್ಟ್ಸಲ್ಲಿ ಇರುತ್ತೆ. ಇನ್ನು ಕನ್ಯಾ ರಾಶಿಯವರು ಜೀವನದಲ್ಲೆಲ್ಲ ಸ್ಲೋ ಆಗ್ತಾ ಇರುತ್ತೆ. ಅವ್ರ ಬಂದು ಅತಿಥಿಗಳಂತ ಕರೆಸಿದ್ರು ಕೂಡ ನಿಮ್ಮ ಮನೆಗೆ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಸೇವಾ ಮನೋಭಾವ ಇರುವಂಥವ್ರು. ಮತ್ತು ತುಂಬ ಸಾಲದಲ್ಲಿ ಸಿಕ್ಕಾಕೊಂಡಿರ್ತಾರೆ, ಒದ್ದಾಡ್ತಾ ಇರ್ತಾರೆ. ಮತ್ತು ಇವರು ಜೀವನ ಎಲ್ಲ late, education late, marriage late ಎಲ್ಲ ಆಗ್ತಾ ಇರುತ್ತೆ. ಇಂಥವ್ರು ಯಾರು ಇದ್ದಾರ ಚೆಕ್ ಮಾಡಿ. ಮತ್ತು ಈ ಕನ್ಯಾ ರಾಶಿಯವ್ರದ್ದು ಇನ್ನೊಂದು ಟ್ರೇಟ್ ಏನಪ್ಪ ಅಂದರೆ, ಅವ್ರು ಯಾವುದನ್ನು ಸುಲಭವಾಗಿ ಒಪ್ಪೋದಿಲ್ಲ ಮನುಷ್ಯರು. ನೀವು ದೇವರು ದಿಂಡ್ರು ಯಾವುದೂ ಒಪ್ಪೋದಿಲ್ಲ ಅವರು. ಯಾಕಂದರೆ ಕಾಯಕವೇ ಕೈಲಾಸ ಅಂತ ನಂಬ್ತಾ ಇರುವಂಥ ಜನ ಅವರು. ಇನ್ನು ತುಲಾ ರಾಶಿಯವರದ್ದು ನೋಡಿ, ಅವ್ರು ಎಲ್ಲೇ ಕರ್ಕೊಂಬಂದ್ಬಿಡಿ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ ಅವ್ರು. ಅಂದರೆ ಅವ್ರ ಲೈಫು ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ, ಅವ್ರ ಜೊತೆ ಅತ್ತೆ ಸೊಸೆ ಇದ್ರೆ ಅವರಿಬ್ಬರನ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ, ಅಥವಾ ಎರಡು ಗುಂಪುಗಳಿದ್ರೆ ಅವ್ರನ್ನ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ. ಅವ್ರ ಜೀವನ ಪೂರ್ತಿ ಬ್ಯಾಲೆನ್ಸಿಂಗೇ. ಅವ್ರಿಗಂತೂ ಅವ್ರನ್ನ ಪ್ರೀತಿ ಮಾಡೋರು, ಅವ್ರನ್ನ ಕೇರ್ ಮಾಡೋರು ಯಾರೂ ಸಿಗೋದೇ ಇಲ್ಲ. ಅವ್ರು ಇನ್ನೊಬ್ರು ಸರಿಯಾಗಿದ್ದರೆ ಸಾಕಪ್ಪ ಅಂತ ಅವ್ರು ಇನ್ನೊಬ್ರನ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲೇ ಅವ್ರ ಜೀವನ. ಆಮೇಲೆ ಅವರು ಕೂಡ ತುಂಬ ನ್ಯಾಯ ಸಂಪನ್ನರಾಗಿರ್ತಾರೆ. ಅವ್ರಿಗೆ 10 ರೂಪಾಯಿ ಬಂತು ಅಂತ ಕೂಡ ಕರೆಕ್ಟಾಗಿ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತ ಕೊಡ್ತಾರೆ. ಅವರು ಮೋಸ ಮಾಡುವಂಥ ಜನ ಅಲ್ಲ. ಸೊ ಅವ್ರೇನಾದ್ರು ಮೋಸ ಮಾಡೋಕ್ಕೋದ್ರೆ ಮೋಸ ಮಾಡೋಕ್ಕಂತೂ ಆಗೋದಿಲ್ಲ. ಹೀಗೆ ನಿಮ್ಮ ಮನೇಲಿ ಯಾರಾದರೂ ಡಿಪ್ಲೊಮ್ಯಾಟಿಕ್ ಪರ್ಸನ್ ಇದ್ದರೆ ಅವ್ನು ತುಲಾರಾಶಿಯವನಾಗೇ ಇರ್ತಾನೆ.
ಅಂದರೆ ಇದು ನಾನು ಮುಖ್ಯವಾದ ಇನ್ಸಿಡೆಂಟ್ ಹೇಳ್ತಾ ಇದ್ದೀನಿ, ಮತ್ತೆ ಉಳಿದಂತೆ ಜಾತಕ ನೋಡಿದಾಗ ಅವೆಲ್ಲ ಟ್ರೇಡ್ಸ್ ಇರುತ್ತೆ, ಅದೆಲ್ಲ ಬೇರೆ. ವೃಶ್ಚಿಕ ರಾಶಿಯವ್ರು ಯಾರು ಅಂತಂದರೆ ಕೊಂಕ್ತಾ ಇರ್ತಾರೆ, ನೆಗೆಟಿವ್ ಆಗಿದ್ದರೆ ತುಂಬ ಕೊಂಕ್ತಾ ಇರ್ತಾರೆ, ಕೆಟ್ಟ ಕೊಳಕ ಇರ್ತಾರೆ. ಅವ್ರು ವಾರ್ಡ್ರೋಬ್ ತೆಗೆದ್ರೆ ಆ ಬಟ್ಟೆಗಳು 30 ದಿವಸ ಆದರೂ ಒಗ್ದಿರೋದಿಲ್ಲ, ಸುಮ್ಮನೆ ತುರುಕಿ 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 ಇಟ್ಟಿರ್ತಾರೆ. 3 ದಿವಸಕ್ಕೆ ಒಂದ್ಸರಿ ಸ್ನಾನ ಮಾಡ್ತಾರೆ. ಅವರು ಒಂಥರ ಕ್ಲೆನ್ಲಿನೆಸ್ಸಿಂದ ತುಂಬ ದೂರ. ಇನ್ನೂ ಸಿಂಪಲ್ ಆಗಿ ತಿಳ್ಕೊಬೇಕಂದ್ರೆ ಅವ್ರು ಕತ್ಲಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ, ರೂಮ್ ಒಳಗೆ ಲಾಕ್ ಆಗಿರ್ತಾರೆ. ಕೆಲ್ಸಕ್ಕೆ ಹೋದರೆ ಯಾವುದೋ ಲ್ಯಾಬ್ ಒಳಗಡೆ ಕೆಲಸ ಮಾಡ್ತಾ ಇರ್ತಾರೆ, ಆಸ್ಪತ್ರೆ ಹೋದರೆ ICU ಒಳಗಡೆ ಇರ್ತಾರೆ. ಅಂದರೆ ಬೆಳಕಲ್ಲಿ ಬಂದು ಕೆಲಸ ಮಾಡೋರೇ ಅಲ್ಲ, ರೂಮಲ್ಲಿ ಕತ್ಲಲ್ಲೇ ಇರುವಂಥವ್ರು, ಇಲ್ಲ ಅಡುಗೆ ಮನೆಯಲ್ಲೇ ಇರ್ತಾರೆ. ಆ ರೀತಿ ಒಂದು ಚೆಕ್ ಪಾಯಿಂಟ್ ಚೆಕ್ ಲಿಸ್ಟ್ಗಳಿರುತ್ತೆ. ಈ ಧನಸ್ಸು ರಾಶಿಯವರು ನೋಡಿ, ಅವರು ಅರ್ಧ ಜೀವನ ಕತ್ತೆ ಥರ ಇರ್ತಾರೆ, ಇನ್ನು ಅರ್ಧ ಜೀವನ ರಾಜನ ಥರ ಇರ್ತಾರೆ. ಅಂದರೆ ಅವರ ಬಿಹೇವಿಯರಲ್ಲೂ ಕೂಡ ಒಂದು ಅನಿಮಲಿಸ್ಟಿಕ್ ಬಿಹೇವಿಯರ್ ಇರುತ್ತೆ, ಆಮೇಲೆ ಹ್ಯೂಮನ್ ಬಿಹೇವಿಯರ್ ಆಗುತ್ತೆ. ಹಿಂಗಾಗಿ ಧನುಸ್ ರಾಶಿಯವ್ರನ್ನ ಸ್ವಲ್ಪ ಜಡ್ಜ್ ಮಾಡೋದು ಕಷ್ಟ. ತುಂಬ ಹೈ ಬಿಲ್ಟ್ ಇರ್ತಾರೆ, ನೋಡಿದ್ರೆ ಘಟಾನುಘಟಿಗಳು ಅವರು ಕಾಣಿಸುತ್ತೆ ನಿಮಗೆ, ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಬಟ್ ಅವ್ರು ಒಳ್ಳೆಯವ್ರು ಆಗಿರೋದಿಲ್ಲ. ಒಳ್ಳೆಯವ್ರಾಗಿದ್ರಂತೂ ತುಂಬ ಅದ್ಭುತ, ತುಂಬ ಎಮೋಷ್ನಲ್ ಬೀಯಿಂಗ್ಸ್. ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ, ಯಾಕಂದರೆ ಅವರಲ್ಲಿನೇ ಒಂದು ಅನ್ಯನ್ ಸ್ವಭಾವ ಇರುತ್ತೆ, ಅವರೇ ಮಲ್ಟಿಪಲ್ ಪರ್ಸ್ನಾಲಿಟಿ ಇರುತ್ತೆ, ಅವ್ರಿಗೇನು ಬೇಕಂತಲೂ ಗೊತ್ತಿರೋದಿಲ್ಲ. ಇನ್ನು ಮಕರ ರಾಶಿಯವರು ಅಂತಂದರೆ ನೀವು ಬಿಸಿ ಬಿಸಿ ಬೋಂಡ ತಂದಿಟ್ಟರೆ ಅದನ್ನು ಆರಿಸ್ಕೊಂಡು ತಿಂತಾರೆ, ಬಿಸಿ ಬಿಸಿ ಟೀ ಕಾಫಿ ಕೊಟ್ಬಿಟ್ರೆ ಅದನ್ನು ಆರಿಸ್ಕೊಂಡು ತಿಂತಾರೆ. ಅವ್ರಿಗೆಲ್ಲ ಈ ತಂಗಳನ್ನ ಅಂದರೆ ಇಷ್ಟ, ಬಿಸಿ ಊಟ ಕೊಟ್ಟರು ಅದನ್ನು ಆರಿಸ್ಕೊಂಡೇ ತಿಂತಾ ಇರ್ತಾರೆ ಮಕರ ರಾಶಿಯವರು. ಆಮೇಲೆ ಅವ್ರು ಎಷ್ಟೇ ಸೌಕರ್ಯ ಕೊಟ್ಟರೆ ಕೆಲಸ ಮಾಡ್ತಾನೇ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಕೆಲಸ ಮಾಡೋದೇ ಅವ್ರ ಜೀವನ. ಅವರು ಒಂಥರ ಕರ್ಮಕ್ಕೆ ಸಿಕ್ಕಾಕೊಂಡಿರೋ ವ್ಯಕ್ತಿಗಳು. ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇಲ್ಲ ಅಂತಂದರೆ ಪಾರ್ಟಿಗೆ ಅವ್ರನ್ನ ಕರೆದ್ರೆ ಕೆಲಸ ಮಾಡೋಕ್ಕೆ ಹೋಗೋದು ಫಸ್ಟ್ ಅವರೇನೆ. ಸುಮ್ಮನೆ ಕೂತ್ಕೊಳ್ರಿ ನೀವು ಗೆಸ್ಟ್ ಅಂತಂದ್ರೆ ಗೆಸ್ಟ್ ಕೆಲಸ ಮಾಡಲ್ಲ, ಅಲ್ಲಿ ಕೆಲಸಕ್ಕೆ ಹೋಗಿ ಕೂತ್ಕೋತಾರೆ. ಇನ್ನು ಕುಂಭರಾಶಿಯಲ್ಲಿ ಅತಿ ಬುದ್ಧಿವಂತರಿದ್ದಾರೆ ಮತ್ತು ಅತಿ ದಡ್ರಿದ್ದಾರೆ. ಅವ್ರಿಗೆ ಹೆಂಗೆ ಬಿಹೇವ್ ಮಾಡಬೇಕು ಅಂತಲೇ ಗೊತ್ತಿಲ್ಲ, ಅವ್ರು ಯಾವ ರೀತಿ ನಡ್ಕೋಬೇಕು ಅಂತಲೂ ಗೊತ್ತಿಲ್ಲ. ತುಂಬ ಕನ್ಫ್ಯೂಸ್ಡ್ ಕ್ಯಾರೆಕ್ಟರ್. ಕ್ಲಾರಿಟಿ ಇರೋರು ಒಂದು ಹಂತ ಆದಮೇಲೆ ಇಡೀ ಜಗತ್ತನ್ನೇ ಗೆದ್ದು ಬಿಡ್ತಾರೆ ಕುಂಭರಾಶಿಯವರು. ಇಲ್ಲ, ತುಂಬ ಬುದ್ಧಿವಂತ ದಡ್ರಾಗಿರ್ತಾರೆ. ಅವರಿಗೆ ಅವ್ರ ಒಳ್ಳೆತನ ಗೊತ್ತಿಲ್ಲ, ಅವ್ರ ಟ್ಯಾಲೆಂಟ್ ಅವ್ರಿಗೆ ಗೊತ್ತಿರೋದಿಲ್ಲ, ಅವರಲ್ಲಿ ಇರುವಂಥ ವಜ್ರ ಏನಿದೆ ಗೊತ್ತಿರೋದಿಲ್ಲ. ಸೊ ಇವರಿಗೆ ಕರೆಕ್ಟಾಗಿ ಮಾರ್ಗದರ್ಶನ ಸಿಕ್ಕರೆ ಶೈನ್ ಆಗ್ತಾರೆ. ಆತ್ಮಶಕ್ತಿ ಜಾಸ್ತಿ ಇರುತ್ತೆ, ಬಟ್ ಅವ್ರಿಗೆ ಆತ್ಮಶಕ್ತಿ ಇದೆ ಅನ್ನೋದೇ ಗೊತ್ತಿರೋದಿಲ್ಲ. ಅವ್ರು ಒಳ್ಳೆತನ ಇರುತ್ತೆ, ಒಳ್ಳೆತನ ಎಲ್ಲಿ ಉಪಯೋಗಿಸ್ಕೋಬೇಕು ಗೊತ್ತಿರೋದಿಲ್ಲ. ಇವರು ಒಂಥರ ಹೇಗೆ ಅಂತಂದರೆ ಇದ್ದು ಇಲ್ಲದೆ ಇರುವಂಥ ಜೀವಿಗಳು. ಅವ್ರ ಜೀವನದಲ್ಲೂ ಹಾಗೇನೆ, they can't live the way they want because it is been misunderstood by everyone else. ಈ ಥರದ್ದಾಗ್ತಾ ಇರುತ್ತೆ. ಇನ್ನು ಮೀನ್ ರಾಶಿಯವರಂದ್ರೆ ತುಂಬ ಕನ್ಫ್ಯೂಸ್ಡ್ ಪಾರ್ಟಿಗಳು. ಇದು ಬೇಕಾ ಅದು ಬೇಕಾ, this R that. ಮತ್ತು ಇವರಿಗೆ ಸ್ವಂತ ಬುದ್ಧಿ ಇರೋದಿಲ್ಲ, ಯಾರು ಏನು ಬುದ್ಧಿ ಕಿವಿ ಹಿಂಡ್ತಾರೋ ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಮೈಂಡ್ ಕಂಟ್ರೋಲ್ ಮಾಡೋದು ಭಾಳ ಸುಲಭ. ಅವ್ರು ಯಾವತ್ತೂ ಇನ್ನೊಬ್ಬರ ಮಾತನ್ನು ಕೇಳ್ಕೊಂಡೇ ಇರ್ತಾರೆ, ಅವ್ರ ಸ್ವಂತ ಬುದ್ಧಿ ಉಪಯೋಗಿಸಲ್ಲ. ಸ್ವಂತ ಬುದ್ಧಿ ಉಪಯೋಗಿಸ್ಕೊಂಡ್ರು ಅಂದ್ಕೊಳ್ಳಿ ತುಂಬ ಕ್ರಿಮಿನಲ್ ಆಗಿರುತ್ತೆ. ಕ್ರಿಮಿನಲ್ ಅಂದರೆ ತುಂಬ ಸ್ವಾರ್ಥಿಗಳಾಗಿರ್ತಾರೆ ಅಂತ. ಸೊ ಈ ಒಂದು ಟ್ರೇಟ್ಸ್ಗಳನ್ನು ನೀವು ಗಮನಿಸಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೆ, ನಾನು ಕೆಲ ನೆಗೆಟಿವ್ ಪಾಯಿಂಟ್ಸ್ಗಳೇನು ಹೇಳಿದ್ದೀನಿ, ಕೆಲ ಪಾಸಿಟಿವ್ ಪಾಯಿಂಟ್ಸ್ಗಳು ಇದೆ. ಸೊ ಇದರಲ್ಲಿ ಯಾವ್ದಾದ್ರು ಒಬ್ಬರಿಗೆ ಇಬ್ಬರಿಗೆ ಆಗಿರೋದು ಕರೆಕ್ಟು ನಿಜ ಅಂತ ನಿಮಗೆ ಗೊತ್ತಾಯಿತು ಅಂತಂದರೆ, ಹಾಂ, astrology works for everyone. Sir, ಏನಾಯಿತು, ಆಗಿನ ಕಾಲಘಟ್ಟದಲ್ಲಿನೇ ಪರಾಶರ ಮಹರ್ಷಿಗಳು 1 ಲಕ್ಷ ಜನರನ್ನ ಇಂಟರ್ವ್ಯೂ ಮಾಡ್ತಾರೆ. ಅಂದರೆ 1 ಲಕ್ಷ ಜನರ ಆ ಕಾಲದಲ್ಲಿ, ವೇದ ಕಾಲದಲ್ಲಿ ಪರಾಶರ ಋಷಿಗಳು ವೇದವ್ಯಾಸನ ತಂದೆ ಆಗಿರುವಂಥವರು. ಸೊ ಇವ್ರೇನು ಮಾಡ್ತಾರೆ, 1 ಲಕ್ಷ ಜನರ ಜೀವನದ ಘಟನಾವಳಿಗಳನ್ನು ಸ್ಟಡಿ ಮಾಡಿ ಅವರು ಪರಾಶರ ಸಂಹಿತೆ ಅಂತ ಬರೀತಾರೆ. ಸುಮ್ಮನೆ ಮನಸ್ಸಿಗೆ ಬಂದಂಗೆ ಸಿನಿಮಾ ಸ್ಕ್ರಿಪ್ಟ್ ಬರ್ದಂಗೆ ಬರ್ದಿಲ್ಲ. It's an authentic science. So ಈ ಸೈನ್ಸಲ್ಲಿ ಕೆಲವ್ರು ಹೇಳ್ತಾರೆ, ನಮ್ದು ರಾಶಿ ಲಕ್ಷಾಂತರ ಜನ ರಾಶಿ ಇರ್ತಾರೆ, ಅದು ಹೆಂಗೆ ಮ್ಯಾಚ್ ಆಗುತ್ತೆ ಅಂತ. ನೋಡಿ, ಎಲ್ಲಿ ಎಲ್ಲ ತೆಂಗಿನ ಮರಗಳು ಸೇಮ್ ಆಗಿರುತ್ತೆ, ಎಲ್ಲ ಹಾವುಗಳು ಒಂದೇ ಥರ ಹೋಗ್ತಾ ಇರುತ್ತೆ, ಎಲ್ಲ ಮೀನುಗಳು ಒಂದೇ ಥರ ಇರುತ್ತೆ. ಆದರೆ ಭಿನ್ನ ಜೀವಿ ಭಿನ್ನ ಕರ್ಮ, there are slight changes. ಆ ಸ್ಲೈಟ್ ಚೇಂಜಸ್ಸನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಜ್ಯೋತಿಷ್ಯವನ್ನು ತಿಳ್ಕೊಳ್ಳೇಬೇಕು. ಸೊ ಇದನ್ನು ನೋಡಿ ಅಥವಾ ನೀವೇನೇ ಗೂಗಲ್ ಮಾಡಿ ಟ್ರೇಟ್ಸ್ ಅಂತ ಬರುತ್ತೆ, ಅಂದರೆ ಈ ರಾಶಿ ಈ ರೀತಿ ನಡವಳಿಕೆಗಳಿರುತ್ತೆ ಅಂತ. ಅದನ್ನು ನೋಡಿಕೊಂಡು ನೀವು ಜೊತೆಗಿರೋರನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಅವ್ರು ಹಾಗೇ ಇರ್ತಾರೆ. ನಿಮ್ಮದೇ ಚೆಕ್ ಮಾಡ್ಕೊಳ್ಳಿ, ಹಾಗೇ ಇರುತ್ತೆ. ನಾನು astrology ಒಪ್ಪಿದ್ದು ಯಾವಾಗ ಅಂತಂದರೆ, ನನ್ನ ಜೀವನದ ಘಟನಾವಳಿಗಳು ಜ್ಯೋತಿಷ್ಯದಲ್ಲಿ ಇರುವ ಹಾಗೆ ಘಟಿಸಿದಾಗ, ನನ್ನ ಜೀವನದಲ್ಲಿ ಇರುವ ನನ್ನ ಸ್ವಭಾವಗಳು ಜ್ಯೋತಿಷ್ಯದಲ್ಲಿ ಆಲ್ರೆಡಿ ಡಾಕ್ಯುಮೆಂಟ್ ಮಾಡಿರೋ ಹಾಗೆ ಇದ್ದಾಗ, ಜ್ಯೋತಿಷ್ಯ ಹೇಳುವ ಪ್ರೊಬಬಿಲಿಟಿಯಲ್ಲಿಯೂ ಕೂಡ ನನ್ನ ಜೀವನ ಸಾಗ್ತಾ ಇದೆ ಅಂತ ಗೊತ್ತಾದಾಗ ನನಗೆ ಒಪ್ಪಿಗೆ ಬಂತು. ಇದು ಹಾಗೇನೆ astrology ಗೆ ನೀವು ಬಂದಾಗ ನೀವು ಸುಮ್ಮನೆ ಒಪ್ಪಕ್ಕಾಗಲ್ಲ. ನಿಮ್ಮ ಜೀವನದಲ್ಲಿ ಇದು ಆಗ್ತಾ ಇರೋದು, ಎಸ್ ನನ್ನ ಜೊತೆಗೆ ಇದಾಯಿತು, ನನ್ನ ತಂದೆ ಜೊತೆ ಆಯಿತು, ನನ್ನ ತಾಯಿ, ನನ್ನ ಅಕ್ಕ, ನನ್ನ ತಂಗಿ, ನನ್ನ ತಮ್ಮ, ನಂಗೆ ಗೊತ್ತಿರೋ ಸ್ನೇಹಿತ, ಅವ್ರ ಜೀವನದಲ್ಲಿ ಘಟನೆ ಆಗ್ತಾ ಇದೆ, ಹೇ ಎಂಥ ವಂಡರ್ಫುಲ್, we can match ಅಂತ ಗೊತ್ತಾದಾಗ ಅದರ ಒಂದು ಎಕ್ಸೈಟ್ಮೆಂಟ್ ಬೇರೆ ಇರುತ್ತೆ. ಮತ್ತು ಎಷ್ಟು ನಮಗೆ ನಾಲೆಜ್ ಸಿಗುತ್ತೆ ಅಷ್ಟು ಲೈಫ್ ಈಸಿ ಆಗುತ್ತೆ. ಅದಕ್ಕೆ ಒಂದು ಅದ್ಭುತವಾದ ಋಷಿಗಳ ಮಾತು ಹೇಳ್ತಾರೆ, ಎಲ್ಲಿ ತಿಳುವಳಿಕೆ ಇರುತ್ತೋ ಅಲ್ಲಿ ತಪ್ಪುಗಳಾಗಲ್ಲ ಅಂತ. ನಮ್ಮ ಜೀವನದಲ್ಲಿ ತಪ್ಪಾಗಿದ್ದರೆ ಅಲ್ಲಿ ತಿಳುವಳಿಕೆ ದೋಷ ಇದೆ ಅಂತ. ಸೊ ಎಲ್ಲಿ ತಿಳುವಳಿಕೆ ಇದೆಯೋ ಅಲ್ಲಿ ತಪ್ಪಾಗೋಕೆ ಸಾಧ್ಯನೇ ಇಲ್ಲ, ಎಲ್ಲಿ ತಪ್ಪಾಗಿದೆಯೋ ಅಲ್ಲಿ ತಿಳುವಳಿಕೆ ಸರಿಯಾಗಿಲ್ಲ ಅಂತ. ಸೊ ಹೀಗಾಗಿ ಎಲ್ಲೆಲ್ಲಿ ನಮ್ಮ ತಿಳುವಳಿಕೆಯಲ್ಲಿ ದೋಷವಿದೆಯೋ ಅದನ್ನು ತಿದ್ದುಕೊಳ್ಳೋಣ. ನಾವು ಕಂಡ್ಕೊಂಡ್ವಿ, ನಮಗೆ ಯಾಕೆ ಇದನ್ನು ಸ್ಕೂಲಲ್ಲಿ ಸಬ್ಜೆಕ್ಟ್ ಮಾಡಲಿಲ್ಲ ಅಂತ ನಮಗೆ ತುಂಬ ಅನ್ನಿಸ್ತು. ಸೊ ಈಗ ಕಾಮನ್ ಸೆನ್ಸಲ್ಲಿ ಜೀವನ ಮಾಡ್ತಾ ಇರ್ತೇವೆ ನಾವೇನು ಜ್ಯೋತಿಷ್ಯ ಭಯದಲ್ಲಿ ಬದುಕ್ತಾ ಇರೋದಿಲ್ಲ, ಕಾಮನ್ ಸೆನ್ಸಲ್ಲಿ ಜೀವನ ಮಾಡ್ತಾ ಇರ್ತೇವೆ. ಬಟ್ ಒನ್ ಇಂಡಿಕೇಶನ್, ಆ ಒನ್ ಇಂಡಿಕೇಶನ್ ಹೇಗೆ ಗೊತ್ತಾ, ನೀವು ಪ್ರತಿ ಸಾರಿ ಜಾತಕನೇ ನೋಡಿಕೊಂಡು ಅಭ್ಯಾಸ ಮಾಡುವಂಥದ್ದಲ್ಲ, ನಿಮ್ಮ ಶರೀರವನ್ನು ನೋಡಿಕೊಂಡ್ರೆ ನಿಮ್ಮ ಇಡೀ ಜಾತಕ ಗೊತ್ತಾಗತ್ತೆ. ನಿಮ್ಮ ಮನೆ ಮಂದಿಯ ಜನಗಳನ್ನು ನೋಡಿದಾಗ ನಿಮ್ಮ ಜಾತಕ ಗೊತ್ತಾಗತ್ತೆ. ಅದು ಮೀರಿ ವಿಷಯ ಬಂದಾಗ ನಿಮ್ಮ ಜಾತಕವನ್ನು ಹಿಡ್ಕೊಂಡು ಹೋಗುವಂಥದ್ದು. ಈ ಜಾತಕ ಅನ್ನೋದು ನಿಮ್ಮ DNA ಮ್ಯಾನಿಫೆಸ್ಟೇಷನ್ಸು, ಅದನ್ನು ನಾವು ಗಮನಿಸ್ಕೊಳ್ಳೋದು. ಇದನ್ನೇ ನಾವು ಸ್ಪಿರಿಚುವಲ್ astrology ಅನ್ನುವಂಥ ಒಂದು ವಿಷಯದಲ್ಲಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ, ನನಗೆ ಅರ್ಥ ಆಗೋ ರೀತಿಯಲ್ಲಿ ನಾನು ಪಾಠ ಮಾಡಿದ್ರೆ ಏನು ಉಪಯೋಗ, ಪುಸ್ತಕದ ಅರ್ಥ ಆಗೋ ರೀತಿಯಲ್ಲಿ ಪಾಠ ಮಾಡಿದ್ರೆ ಏನು ಉಪಯೋಗ, ಪಂಡಿತನಿಗೆ ಅರ್ಥ ಆಗೋ ಥರ ಪಾಠ ಮಾಡಿದ್ರೆ ಏನು ವಿಶೇಷ, ನಿಮಗೆ ಅರ್ಥ ಆಗೋ ಹಾಗೆ ನಿಮ್ಮ ಶೂ ಅಲ್ಲಿ ನಿಂತುಕೊಂಡು ನಿಮಗೆ ಅರ್ಥ ಮಾಡಿಸಿದ್ರೆ ಅದನ್ನು ವಿದ್ವತ್ ಅಂತ ನಾವು ಹೇಳ್ತೇವೆ. ಅಂಥ ಒಂದು ಸ್ಪಿರಿಚುವಲ್ astrology ಅನ್ನೋದು ಋಷಿಗಳು ನಮಗೆ ಕೃಪೆ ಮಾಡಿ ಹಂಚಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇದನ್ನು ಪ್ರತಿಯೊಬ್ಬರಿಗೂ, ಆಸಕ್ತರಿಗೆ, ಅನಾಸಕ್ತರಿಗೆ ಇದು ಉಪಯೋಗ ಇಲ್ಲ, ಆಸಕ್ತರಿಗೆ ಅರ್ಥ ಆಗೋ ರೀತಿಯಲ್ಲಿ ಒಂದು ಹೇಳ್ಕೊಡುವಂಥ ಒಂದು ಚಳುವಳಿ ಮಾಡೋಣ ಅಂದ್ಕೊಂಡಿದ್ದೀವಿ, ಒಂದು ರೆವಲ್ಯೂಷನ್ ಮಾಡೋಣ ಅಂದ್ಕೊಂಡಿದ್ದೀವಿ. ಪ್ರತಿಯೊಬ್ಬನಿಗೂ astrology ಗೊತ್ತಾಗಬೇಕು ಅನ್ನುವಂಥದ್ದು. ಸಿಂಪ್ಲಿಫೈಡ್ astrology, ಸರಳವಾಗಿ ಅರ್ಥ ಆಗುವಂಥ ಒಂದು astrology ಕಲಿಯುವ ಮನಸ್ಸಿರೋರಿಗೆ ಅದನ್ನು ಶೇರ್ ಮಾಡೋದು. ಮುಂದೆ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗಬೇಕೋ ಬಿಡಬೇಕು ಅನ್ನೋದು ನಿಮ್ಮ ಹಿತಾಸಕ್ತಿಗೆ ಬಿಟ್ಟಿದ್ದು. ಬಟ್ ಆ ಸಿಂಪ್ಲಿಫೈಡ್ astrology ಯಲ್ಲಿ ನಿಮ್ಮ ಜೀವನನ ನೋಡ್ಕೊಂಡು ಹೋಗುವಂಥದ್ದು, ನಿಮಗೆ ಯಾಕೆ, ಏನು, ಎತ್ತ, all W, when, where, which, why, all will be answered. ಅದು ಆಗ್ತಾ ಇದೆ. ಇದು ನಿಮ್ಮ ಜ್ಞಾನಕ್ಕಾಗಿ ಈ ಒಂದು ವಿಡಿಯೋನ ಹಂಚ್ಕೊಳ್ತಿದೆ ಹೊರತು ಇದನ್ನು ನಾವು ಒಂದು ಸ್ಪಿರಿಚುವಲ್ astrology ವರ್ಕ್ಶಾಪ್ ಮಾಡ್ತಾ ಇದೀವಿ ಅನ್ನೋ ಪ್ರಮೋಷನ್ ಅಂತಲ್ಲ. ಯಾಕಂದರೆ ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಹಜವಾದ ಸಾಧನೆಯಲ್ಲಿ ಉಲ್ಬಣವಾಗುವಂತಹ ಪ್ರಶ್ನೆಗಳ ಉತ್ತರ ರೂಪವಾಗಿ ಅವರಿಗೆ ನಾವು ಮಾರ್ಗದರ್ಶನ ಮಾಡ್ತೇವೆ. ಸೊ ಹಾಗೆ ಬಂದಂಥ ಒಂದು 10-20 ಜನರಿಗೆ ಮಾತ್ರ ನಾವು ಸ್ಪಿರಿಚುವಲ್ astrology ನೇ ಹೇಳ್ಕೊಡ್ತೇವೆ. ಇವತ್ತು ಯೂಟ್ಯೂಬ್ ಇದೆ, ಯಾರೋ ಒಬ್ಬರಿಗೆ ಇದರ ಅವಶ್ಯಕತೆ ಒಂದು ಮಾರ್ಗದರ್ಶನ ಆಗುತ್ತೆ ಅನ್ನೋದಕ್ಕೆ ಇಲ್ಲಿ ನಾವು ಭಿನ್ನವಹಿಸ್ಕೊಳ್ತಾ ಇದ್ದೇವೆ. ಅದರ ಸದುಪಯೋಗ ನೀವೆಲ್ಲ ಮಾಡ್ಕೊಳ್ಳಿ. ಕೇವಲ ನಮ್ಮ ಹತ್ರ ಅಂತಲ್ಲ, ನಿಮ್ಗೆ ಯಾರು ಸೆನ್ಸಿಬಲ್ ಅಂತ ಅನಿಸುತ್ತೆ ನೀವು ಅಲ್ಲಿ ಹೋಗಿ astrology ಕಲೀರಿ. ನಿಮ್ಮ ಮನೇಲಿ ಯಾರಾದ್ರೂ ಆಲ್ರೆಡಿ ಕಲ್ತಿದ್ರೆ ಅವ್ರ ಕೆಳಗಡೆ ಹೋಗಿ ಕಲೀರಿ. ನಿಮ್ಮ ಸ್ನೇಹಿತನಿಗೆ astrology ಗೊತ್ತಿದ್ರೆ ಅಲ್ಲಿ ಶರಣಾಗಿ ಅವನ ಜೊತೆಗೆ ಕಲೀರಿ. ಒಟ್ಟು ಏನೋ ಒಂದು ರೀತಿಯಲ್ಲಿ ನೀವು ಅದನ್ನು ಕಲಿತಾ ಹೋಗಿ. ಒಂದು ಬೇಸಿಕ್ ಗ್ರಾಮರ್ ಅರ್ಥ ಆದಮೇಲೆ ನೀವೇ ಪುಸ್ತಕ ಕೊಂಡ್ಕೊಂಡು ನೀವೇ ತಿಳ್ಕೊಬೋದು ಹೈಯರ್ ಸೈನ್ಸಸ್ಸು. ಅದನ್ನು ನೀವು ಮಾಡಿ. ಇದೊಂದು ಸಾಕ್ಷರತಾ ಮಿಷನ್ ಥರ ನಿಮಗೆ astrology ಒಂದು ಮಿಷನ್ ಶುರು ಮಾಡಿದ್ದೀವಿ ಋಷಿಕುಲದಲ್ಲಿ. ನಾವು ಕೂಡ ಜ್ಯೋತಿಷ್ಯ, ಜ್ಯೋತಿ ಅಂದರೆ ಬೆಳಕು, ಬೆಳಕಿನ ವಿದ್ಯೆ ಇದು. ಸೊ ಈ ಬೆಳಕಿನ ವಿದ್ಯೆ ಪ್ರತಿಯೊಬ್ಬರಿಗೂ ಬೆಳಕನ್ನು ಹುಡುಕುವಂಥವ್ರು, those who are seeking lights, ಅವರಿಗೆ ಇದು ಉಪಯೋಗ ಆಗುತ್ತೆ. ನಾನು ಹೇಳಿರೋ ಕೆಲವು ವಿಷಯಗಳಿದೆ, ಇಂಥ ನೂರಾರು ವಿಷಯಗಳನ್ನು ನಿಮಗೆ ಸ್ಪಿರಿಚುವಲ್ astrology ಯಲ್ಲಿ ಶೇರ್ ಮಾಡ್ತೇವೆ. ನೂರಾರು ವಿಷಯಗಳು where you can verify it. ಅದನ್ನೇ ಹೇಳ್ತೇವೆ, ಯಾವುದೇ ವಿದ್ಯೆ ವೇರಿಫೈಯಬಲ್ ಆಗಿರ್ಬೋದು, ಅಂದರೆ ಅದನ್ನು ಪರೀಕ್ಷಿಸುವಂಥದ್ದಾಗಿರಬೇಕು. ಅದು ಇನ್ನೊಬ್ಬನಿಗೆ ಹೇಳ್ಕೊಟ್ಟಾಗ ಅದು ಪ್ರಾಯೋಗಿಕವಾಗಿರಬೇಕು, ಅದು ಪ್ರತಿಫಲವಾಗಿರಬೇಕು, ರಿಸಲ್ಟ್ ಓರಿಯೆಂಟೆಡ್ ಆಗಿರಬೇಕು. ಈ ರೀತಿ ಒಂದಿಷ್ಟು ಫಾರ್ಮುಲಾಗಳಾಗಿದೆ. ಅದನ್ನು ನಾನಷ್ಟೇ ಕಲ್ತರೆ ನನಗೆ ಅರ್ಥ ಆಯಿತು ಅಂತಂದರೆ, ನನ್ನ ಪಕ್ಕದಲ್ಲಿ ನನಗೆ ಅರ್ಥ ಆಗಿಲ್ಲ ಅಂತಂದರೆ it is not a science by itself. So ನನಗೆ ಅರ್ಥ ಆಯಿತು, ಅವನಿಗೂ ಅರ್ಥ ಆಗಬೇಕು, ನನಗೆ ವರ್ಕ್ ಆಗ್ತಾಯಿದೆ, ಅವನಿಗೂ ವರ್ಕ್ ಆಗಬೇಕು. ಈ ಫಾರ್ಮುಲಾ ಬೇಸ್ ಮೇಲೆ ನಾವು ಸೈಂಟಿಫಿಕ್ ಆಗಿ ವೇದಾಂತಿಕ್ ನಾಲೆಜ್ಗಳು, ಋಷಿಗಳ ನಾಲೆಜನ್ನು ಕಲಿತಾ ಇದ್ದೇವೆ. ಬನ್ನಿ, ನಮ್ಮ ಜೊತೆ ಈ ಜ್ಞಾನವನ್ನು ಹಂಚ್ಕೊಳ್ಳಿ. ನಿಮ್ಗೆ ಹೆಚ್ಚಿನ ಜ್ಞಾನ ಗೊತ್ತಿದ್ರೆ ನಮ್ಮ ಜೊತೆ ಹಂಚ್ಕೊಳ್ಳಿ, ಅಥವಾ ಋಷಿಗಳು ಕೊಟ್ಟಿರೋ ಜ್ಞಾನವೇ ಜೀವನ ಸಾಕ್ಷಾತ್ಕಾರವರೆಗೂ ಇದೆ, ಅದು ನಿಮ್ಮ ಜೊತೆಗೆ ಹಂಚ್ಕೊಳ್ತೇವೆ. ಈ ಒಂದು 14 ವರ್ಷದ ದುಡಿಮೆ ಅದನ್ನು ಹಂಚ್ಕೊಳ್ತೇವೆ. ನೀವು ಅದನ್ನು ಬಳಸ್ಕೊಂಡು ದಾಟ್ಕೊಂಡು ಹೋಗಿ. ಹೆಂಗೆ ಫೋನ್ಪೇ, ಜಿಪೇ, ವಾಟ್ಸಪ್ಪು ಯೂಸ್ ಮಾಡೋದ್ರಿಂದ ನಿಮ್ಮ ಲೈಫ್ ಈಸಿ ಆಯಿತೋ, ಅದೇ ರೀತಿ ಆಸ್ಟ್ರಾಲಜಿಕಲ್ ನಾಲೆಜ್ ನಿಮ್ಗೆ ಈಸಿ ಆಗುತ್ತೆ, ಯೋಗಿಕ್ ನಾಲೆಜ್ ಈಸಿ ಆಗುತ್ತೆ, ವೇದಾಂತಿಕ್ ನಾಲೆಜ್ ಈಸಿ ಆಗುತ್ತೆ, ಆಯುರ್ವೇದಿಕ್ ನಾಲೆಜ್ ಈಸಿ ಆಗುತ್ತೆ. How to take care of your health ಅನ್ನೋದು ನೀವೇ ನಿಮ್ಮ ಆರೋಗ್ಯವನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಆರೋಗ್ಯಕ್ಕೆ ಅಧಿಕಾರಿಗಳೇ ನೀವು ಆಗುವಂಥ ಜ್ಞಾನ ನಿಮಗೆ ಸಿಕ್ಕರೆ ಅದು ಈಸಿ ಆಗುತ್ತೆ. ಅಂಥದ್ದು ಮಾಡ್ಕೊಳ್ಳಿ. Because we are in this generation where finance is not a problem, comfort is not a problem. We can afford everything which can create a well being for us. We can afford everything which can uplift in our life. So make best use of your ಅನುಕೂಲಗಳು, make best use of your comforts. ಅದನ್ನು ಬಳಸ್ಕೊಳ್ಳಿ. ನಿಮ್ಮನ್ನು ನೀವು ಕಾಪಾಡಿ, ನಿಮ್ಮ ಕುಟುಂಬದವರನ್ನು ಕಾಪಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು. ಸುಖವಾಗಿ.